Vijayamma ಎಂಬ ಹೆಸರು ಕೇಳಿದ ಕೂಡಲೇ ಕಣ್ಮುಂದೆ ಬರುವ ಚಿತ್ರ ನೀಳಕಾಯ, ಒಪ್ಪವಾಗಿ ಸೀರೆಯುಟ್ಟ ದೊಡ್ಡ ಹಣೆಬೊಟ್ಟಿನ, ಜನರ ಗುಂಪಲ್ಲೂ ಎದ್ದು ಕಾಣುವ ವರ್ಚಸ್ಸಿನ ಮಹಿಳೆಯದ್ದು. ಕನ್ನಡ ಸಾಂಸ್ಕೃತಿಕ ಲೋಕದಲ್ಲಿ Vijayamma ಎಂದೇ ಕರೆಯಲ್ಪಡುವ ಡಾಕ್ಟರ್ ವಿಜಯ ಸಾಹಿತಿ, ಪತ್ರಕರ್ತೆ, ಸಂಘಟಕಿ, ಹೋರಾಟಗಾರ್ತಿ, ರಂಗತಜ್ಞೆ. ವಿಜಯಲಕ್ಷ್ಮಿ ಎಂಬ ಹೆಸರಿನ ವಿಜಯ ಹುಟ್ಟಿದ್ದು 1942 ಮಾರ್ಚ್ 3ರಂದು. ತಂದೆ ಶ್ಯಾಮಭಟ್ಟ, ತಾಯಿ ಸರೋಜಮ್ಮ. ಪ್ರಾರಂಭಿಕ ಶಿಕ್ಷಣ ಹುಟ್ಟೂರು ದಾವಣಗೆರೆಯಲ್ಲಾಗಿತ್ತು. ಮನೆ ಮಾತು ತೆಲುಗು. ಬಾಲ್ಯದಲ್ಲಿ ಅಮ್ಮನನ್ನು ಕಳೆದುಕೊಂಡ ವಿಜಯಾಳಿಗೆ 10ನೇ ಕ್ಲಾಸಿನಲ್ಲಿರುವಾಗ ಬೆಂಗಳೂರಿನಲ್ಲಿ ITI ಸಂಸ್ಥೆಯಲ್ಲಿ ದುಡಿಯುತ್ತಿದ್ದ ಆರ್. ಬಾಲಸುಬ್ರಹ್ಮಣ್ಯಂ ಎಂಬವರ ಜೊತೆ ಮದುವೆ ಮಾಡಿಸಿದ್ದರು ಅಪ್ಪ. 10ನೇ ತರಗತಿಯ ಪರೀಕ್ಷೆ ಫಲಿತಾಂಶ ಬರುವ ಮುನ್ನವೇ ಗಂಡು ಮಗು ಹುಟ್ಟಿತು. 20ರ ಹರೆಯಕ್ಕೆ ಕಾಲಿಡುವಾಗ ವಿಜಯಲಕ್ಷ್ಮಿ 2 ಮಕ್ಕಳ ಅಮ್ಮನಾಗಿದ್ದರು. ಹದಿಪ್ರಾಯದಲ್ಲಿ ಮಕ್ಕಳನ್ನು ಹೆತ್ತು ಹೊತ್ತು ಆರೋಗ್ಯ ಸಮಸ್ಯೆ ಎದುರಿಸುತ್ತಿದ್ದ ವಿಜಯಲಕ್ಷ್ಮಿ ಕೆಲಕಾಲ ದಾವಣಗೆರೆಯಲ್ಲೇ ಇದ್ದರು. ಅಲ್ಲಿಂದ ಮತ್ತೆ ಬೆಂಗಳೂರಿನಲ್ಲಿರುವ ಗಂಡನ ಮನೆಗೆ ವಾಪಸ್ಸಾದಾಗ ಸಂಸಾರದ ಆರ್ಥಿಕ ಸ್ಥಿತಿ ಸರಿದೂಗಿಸಲು ITI ಸಂಸ್ಥೆಯಲ್ಲಿ ಕೆಲಸಕ್ಕೆ ಸೇರಿದರು. ಒಂದು ವರ್ಷದ ನಂತರ ಆ ಕೆಲಸ ಬಿಟ್ಟು ಮತ್ತೆ ಗೃಹಿಣಿಯಾದರು. ಆಗ ಸಂಗೀತ ಕಲಿಯಬೇಕೆನ್ನುವ ಹುಕ್ಕಿ ಬಂದು ಕಮಲಾಮೂರ್ತಿಯವರಲ್ಲಿ ಕರ್ನಾಟಕ ಸಂಗೀತ ಕಲಿಯಲು ಆರಂಭಿಸಿದರು. ವಿಜಯ ಅವರಿಗೆ ಆನ ಸುಬ್ಬರಾಯರು ನಡೆಸುತ್ತಿದ್ದ ಕಲಾಮಂದಿರದ ಒಡನಾಟದಿಂದ ಸಾಹಿತ್ಯಾಸಕ್ತಿ ಜತೆಗೆ ರಂಗಭೂಮಿಯ ಸಂಪರ್ಕವೂ ಒದಗಿ ಬಂತು. ಪದವಿ ಶಿಕ್ಷಣ ಪೂರೈಸುವ ಹೊತ್ತಿಗೆ ಬರವಣಿಗೆಯಲ್ಲಿ ಹಿಡಿತ ಸಾಧಿಸಿದ ವಿಜಯ ಪ್ರಜಾಮತ ವಾರಪತ್ರಿಕೆಯಲ್ಲಿ ಉಪಸಂಪಾದಕಿಯಾಗಿ ಸೇರಿದರು. ಅಲ್ಲಿ ಅವರ ಬೈಲೈನ್ ವಿಜಯ ಸುಬ್ರಹ್ಮಣ್ಯಂ ಎಂದಾಗಿತ್ತು. ಉದಯವಾಣಿ ಪತ್ರಿಕೆಗೆ ಬರೆಯುತ್ತಿದ್ದ ಬೆಂಗಳೂರು ಪತ್ರ ಅಂಕಣ ಅವರಿಗೆ ಜನಪ್ರಿಯತೆ ತಂದುಕೊಟ್ಟಿತು.
ಈ ಹಂತದಲ್ಲಿ ಗಂಡನ ಕಿರುಕುಳದಿಂದ ಬೇಸತ್ತ ವಿಜಯ ಸ್ವತಂತ್ರವಾಗಿ ಬದುಕಲು ನಿರ್ಧರಿಸಿದಾಗ ಅಪ್ಪ ಶ್ಯಾಮಭಟ್ಟರು ಮಗಳ ಬೆಂಬಲಕ್ಕೆ ನಿಂತರು.
ಮದುವೆ ಆಗಿ ಎರಡು ಮಕ್ಕಳಾದ ಮೇಲೆ ನನಗೆ ಆಶ್ರಯವೂ ತಪ್ಪಿ ಎರಡು ಮಕ್ಕಳ ಜೊತೆ ಹೊರಗಡೆ ಬಂದೆ. ಹಾಗೆ ಹೊರಗಡೆ ಬಂದಾಗ ಈ ಎರಡು ಮಕ್ಕಳನ್ನು ಸಾಕುವ, ಅವ್ರಿಗೆ ವಿದ್ಯಾಭ್ಯಾಸ ಕೊಡುವ, ಬೆಳೆಸುವ ಸವಾಲಿತ್ತು. ಆದರೂ ಅದು ಕೂಡ ಒಂಟಿಯಾಗೇ ಮಾಡಬೇಕಾದ ಅನಿವಾರ್ಯಗಳು. ಹೀಗಿದ್ದಾಗ ನನಗೆ ಇದ್ದ ಒಂದೇ ಒಂದು ದಾರಿ, ನನಗೆ ಗೊತ್ತಿದ್ದ ಸ್ವಲ್ಪ ಮಟ್ಟಿನ ಬರವಣಿಗೆಯ ಆಧಾರದ ಮೇಲೆ ಪತ್ರಿಕೋದ್ಯಮವನ್ನು ಆಶ್ರಯಿಸಬೇಕಾಯಿತು.
ಮಲ್ಲಿಗೆ ಮತ್ತು ತುಷಾರ ಪತ್ರಿಕೆಯ ಸಹ ಸಂಪಾದಕರಾಗಿ ದುಡಿದ ನಂತರ ವಿಜಯ ರೂಪತಾರ ಮಾಸಪತ್ರಿಕೆಯ ಸಂಪಾದಕರಾದರು. cinema ಜಗತ್ತಿನ ಒಳಹೊರಗನ್ನು ಬಿಚ್ಚಿಡುತ್ತಾ, ಎಲೆಮರೆ ಕಾಯಿಯಂತಿದ್ದ ಪ್ರತಿಭೆಗಳನ್ನು ಪರಿಚಯಿಸುತ್ತಾ, ಅಲ್ಲಿವರೆಗಿದ್ದ cinema ಪತ್ರಿಕೆಗಳ ಸ್ವರೂಪಕ್ಕಿಂತ ಭಿನ್ನವಾಗಿ ರೂಪತಾರ ಮೂಡಿಬಂದಿದ್ದರ ಹಿಂದೆ ವಿಜಯ ಅವರ ಪರಿಶ್ರಮವಿದೆ. ಅರಗಿಣಿ, ನಕ್ಷತ್ರಲೋಕ, ಬೆಳ್ಳಿ ಚುಕ್ಕಿ, ಕರ್ಮವೀರ, ಹೊಸತು ಮೊದಲಾದ ಪತ್ರಿಕೆಗಳಲ್ಲಿಯೂ ಇವರು ದುಡಿದಿದ್ದಾರೆ. ಪತ್ರಿಕೋದ್ಯಮಕ್ಕೆ ಕಾಲಿಡುವ ಹೊತ್ತಿಗೆ ಕನ್ನಡ ಚಿತ್ರರಂಗದಲ್ಲಿ ಹೊಸ ಅಲೆ ಆರಂಭವಾಗಿತ್ತು. ಆಗ ವಿಜಯ ಹೊಸ ತಲೆಮಾರಿನವರ ಪ್ರಯೋಗಗಳ ಬಗ್ಗೆ ಪತ್ರಿಕೆಗಳಲ್ಲಿ ಬರೆದು ಹುರಿದುಂಬಿಸಿದರು. ಹೊಸ ಸಿನಿಮಾಗಳ ಬಗ್ಗೆ ವಿಚಾರಗೋಷ್ಠಿ, ಶಿಬಿರಗಳನ್ನು ನಡೆಸಿ ಸಿನಿಮಾಗಳು ಪ್ರೇಕ್ಷಕರನ್ನು ತಲುಪಲು ಸಹಕರಿಸಿದರು. ಈ ಎಲ್ಲ ವಿವರಗಳನ್ನು ಗಮನಿಸಿ ಸರ್ಕಾರ ಹೊಸ ಚಲನಚಿತ್ರ ನೀತಿಯನ್ನು ರೂಪಿಸಿತು. ಚಲನಚಿತ್ರ ಪತ್ರಕರ್ತರ ವೇದಿಕೆಯೂ ಆರಂಭವಾಯಿತು. ಸುಚಿತ್ರಾ film ಸೊಸೈಟಿ ಮೂಲಕ ಚಿತ್ರೋತ್ಸವದ ರೂಪರೇಷ ಹಾಕಿದವರಲ್ಲಿ ವಿಜಯ ಒಬ್ಬರು. ಅಲ್ಲಿ ಆರಂಭವಾದ cinema ಸಂಭ್ರಮ ಈಗ ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವವಾಗಿ ಬೃಹದಾಕಾರವಾಗಿ ಬೆಳೆದು ಸಿನಿಪ್ರಿಯರ ಮನ್ನಣೆ ಗಳಿಸುತ್ತಿದೆ. 70ರ ದಶಕದ ಆರಂಭಕಾಲ. ಮಹಿಳಾ ತಂಡದೊಂದಿಗೆ ಸೂತ್ರದ ಗೊಂಬೆಗಳ ಮೂಲಕ ಹೊಸ ಕಾಲಮಾನದ ನಾಟಕಗಳನ್ನು ರಂಗಕ್ಕೆ ತರುವ ಪ್ರಯತ್ನಕ್ಕೆ ಮುನ್ನುಡಿ ಬರೆದವರು ವಿಜಯ. ಪಪೆಟ್ ಲ್ಯಾಂಡ್ ಎಂಬ ತಂಡ ಕಟ್ಟಿದ ಇವರು ಗಿರೀಶ್ ಕಾರ್ನಾಡರ ಮಾ ನಿಷಾದ, ಗಿರಡ್ಡಿ ಗೋವಿಂದರಾಜು ಅವರ ಕನಸುಗಳು ಮೊದಲಾದ ಕತೆಗಳ ರಂಗಪ್ರಯೋಗ ಮಾಡಿದ್ದಾರೆ. ಈ ಪ್ರಯತ್ನದಿಂದಾಗಿ ಜಾನಪದ ಕಲೆಯೊಂದು ನವೀನ ರೀತಿಯಲ್ಲಿ ಮರುಜೀವ ಪಡೆದುಕೊಂಡಿತು.
ಎಮರ್ಜೆನ್ಸಿ ಸಮಯದಲ್ಲಿ ಅದನ್ನು ಖಂಡಿಸುವ ಸಲುವಾಗಿ ಬೀದಿ ನಾಟಕಗಳ ಪ್ರಯೋಗಗಳನ್ನು ಮಾಡಿದವರಲ್ಲಿ ಇವರು ಒಬ್ಬರು. ಸಾರ್ವಜನಿಕರಲ್ಲಿ ರಾಜಕೀಯ ಪ್ರಜ್ಞೆಯನ್ನು ಜಾಗೃತಗೊಳಿಸಿದ ಈ ಚಳುವಳಿ ಕಲಾವಿದರನ್ನು ಬೀದಿ ನಾಟಕಗಳ ಕಡೆಗೆ ತಿರುಗುವಂತೆ ಮಾಡಿತು. ಈ ಚಳುವಳಿ ಉಚ್ಛ್ರಾಯದಲ್ಲಿರುವಾಗಲೇ ಅಭಿನಯ ತರಂಗ ಎಂಬ ರಂಗಶಾಲೆ ಪ್ರಾರಂಭವಾಯಿತು. ಇದರ ಸ್ಥಾಪನೆಗೆ ಬೆಂಬಲವಾಗಿ ನಿಂತವರಲ್ಲಿ Vijayamma ಕೂಡ ಒಬ್ಬರು. ಈ ಪ್ರತಿಭಟನಾ ರಂಗಭೂಮಿ ಚಳುವಳಿಯನ್ನು ಗುರುತಿಸಿ ಕರ್ನಾಟಕ ನಾಟಕ ಅಕಾಡೆಮಿ ವಿಜಯ ಅವರ ಬಂದರೋ ಬಂದರು ನಾಟಕಕ್ಕೆ ಬಹುಮಾನ ನೀಡಿತ್ತು. ಆದರೆ ಪ್ರಶಸ್ತಿ ಪತ್ರ ಮಾತ್ರ ಸ್ವೀಕರಿಸಿದ ವಿಜಯ ಬಹುಮಾನದ ಹಣವನ್ನು ಸರ್ಕಾರಕ್ಕೆ ಹಿಂದಿರುಗಿಸಿ ತಮ್ಮ ಪ್ರತಿಭಟನೆಯ ದನಿಯನ್ನು ಹತ್ತಿಕ್ಕದಂತೆ ದಿಟ್ಟ ನಿಲುವು ತಳೆದು ಮಾದರಿಯಾದರು. ಇವರು ಬರೆದ ಹಲವು ಬೀದಿ ನಾಟಕಗಳು ಇತರ ಭಾಷೆಗಳಿಗೂ ಅನುವಾದವಾಗಿವೆ. ಬಹುಮುಖ ಸಾಧನೆ ಮಾಡಿದ ಗಟ್ಟಿಗಿತ್ತಿ Vijayamma ನವರಿಗೆ ಇಬ್ಬರು ಮಕ್ಕಳು. ಹಿರಿಮಗ ಗುರುಮೂರ್ತಿ ಮುದ್ರಣ ಉದ್ಯಮದಲ್ಲಿ ತೊಡಗಿಸಿಕೊಂಡಿದ್ದರೆ, ಕಿರಿಮಗ ಬಿ ಸುರೇಶ ಕನ್ನಡ ಚಿತ್ರರಂಗದ ಖ್ಯಾತ ನಟ, ನಿರ್ದೇಶಕ, ನಿರ್ಮಾಪಕ ಮತ್ತು ರಂಗಕರ್ಮಿ. ಮಹಿಳಾ ಚಳುವಳಿಗಳನ್ನು ನಿರಂತರವಾಗಿ ಪೋಷಿಸಿದವರಲ್ಲಿ ವಿಜಯ ಕೂಡ ಒಬ್ಬರು. ಮಹಿಳೆಯರನ್ನು ಸಮಾಜ ನಡೆಸಿಕೊಳ್ಳುವ ರೀತಿಯನ್ನು ಕುರಿತಂತೆ ನಿರಂತರ ಬರೆಯುತ್ತಾ ಯಾವುದೇ ಅನ್ಯಾಯ ಕಂಡಾಗ ಅದನ್ನು ಖಂಡಿಸುವ ದನಿಯಾದವರು ಇವರು. ಇಷ್ಟೆಲ್ಲ ದುಡಿಮೆಯ ನಂತರ ಮತ್ತೆ ಓದಬೇಕೆಂಬ ಹಂಬಲದಿಂದ ಕೆಲಕಾಲ ಪತ್ರಿಕಾ ರಂಗದಿಂದ ಹೊರಬಂದ ವಿಜಯ ಸಂಕುಲ ಎಂಬ ಸೃಜನಾತ್ಮಕ ಕಲೆಗಳ ದ್ವೈಮಾಸಿಕ ಪತ್ರಿಕೆಯನ್ನೂ ಆರಂಭಿಸಿದ್ದರು. ಮಾತಿನಿಂದ ಲೇಖನಿಗೆ, ಸಂಕುಲ, ಸುದ್ದಿ ಕನ್ನಡಿ, ನಿಜ ಧ್ಯಾನ, ರಂಗ ಸಾಹಿತ್ಯ, ಚಿತ್ತ ಕೆತ್ತಿದ ಚಿತ್ರ, ನುಡಿರಂಗೋಲಿ ಮೊದಲಾದ ಲೇಖನ ಸಂಗ್ರಹಗಳು, ಉಳ್ಳವರ ನೆರಳು, 7 ನಾಟಕಗಳು, ಮುಖವಿಲ್ಲದವರು, ಬೀದಿ ನಾಟಕಗಳು ಮೊದಲಾದ ನಾಟಕಗಳು, ಸತ್ಯಜಿತ್ ರೈ, ಅನಾ ಸುಬ್ಬರಾವ್ ಬಗ್ಗೆ ವ್ಯಕ್ತಿ ಚಿತ್ರಣ ಸೇರಿದಂತೆ ಹಲವಾರು ಕೃತಿಗಳು ಇವರ ಸಂಪಾದಕತ್ವದಲ್ಲಿ ಪ್ರಕಟವಾಗಿವೆ. ಇವರು ಬರೆದ ಶ್ರೀರಂಗರ ನಾಟಕಗಳ ಕುರಿತ ಮಹಾಪ್ರಬಂಧಕ್ಕೆ PhD ಪದವಿ ಸಿಕ್ಕಿದೆ. ಕುದಿಯೆಸರು ಇವರ ಆತ್ಮಕಥೆ. ಈ ಕೃತಿಗೆ 2019ನೇ ಸಾಲಿನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಲಭಿಸಿದೆ.
ಬರವಣಿಗೆಯ ಜತೆಯಲ್ಲೇ ಇಳ ಪ್ರಕಾಶನವನ್ನು ಆರಂಭಿಸಿ ಅನೇಕ ಹೊಸ ಲೇಖಕರನ್ನು ಇವರು ಸಾಹಿತ್ಯ ಲೋಕಕ್ಕೆ ಪರಿಚಯಿಸಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ, ಅನುಪಮ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳಿಗೆ ಇವರು ಭಾಜನರಾಗಿದ್ದಾರೆ. Vijayamma ಸಾಮಾಜಿಕ ಅನ್ಯಾಯದ ವಿರುದ್ಧ ಸದಾ ದನಿ ಎತ್ತುತ್ತಲೇ ಬಂದಿರುವ ನಮ್ಮ ನಡುವಿನ ಮಾನವೀಯ ಬರಹಗಾರ್ತಿ, ಸಂಘಟಕಿ. ಶ್ರಮಜೀವಿಗಳ ಹೋರಾಟದ ಬದುಕಿಗೆ ಬೆನ್ನೆಲುಬಾಗಿ, ನೊಂದವರಿಗೆ ಧೈರ್ಯ ತುಂಬುವ ಶಕ್ತಿಯಾಗಿ, ಬದುಕಿನ ತಾಪತ್ರಯಗಳನ್ನು ಮೆಟ್ಟಿ ನಿಂತು ಸಾಧನೆ ಮಾಡಿದ ಅಮ್ಮ ವಿಜಯ.